ನಾವು ನಾ ಇವತ್ತೇನ್ ಮಾಡ್ಲಿ? ಪಾರ್ಟಿರೇ ಮಾಡ್ಬೇಕು ಅನ್ಸತ್ತದ, ಪಾರ್ಟಿ ಮಾಡ್ಬೇಕು, ಏನ್ ಮಾಡ್ಲಿ? ಒಂದ್ ಪ್ಲಾನ್ ಮಾಡ್ತಾ ಇವತ್ತ ಯಾವಾದ್ರೆ ಒಂದ್ ಮನಿ ಕಳ್ತನ ಮಾಡ್ತೀನಿ ಅಂದ್ರ ರೊಕ್ಕ ಸಿಗ್ತದ. ಒಂದ್ 500 ರೂಪಾಯಿ ಸಿಕ್ಕರ್ ಸಾಕ್, ನಡಿ ಹೋಗೋಣ. ಯಾವ್ದ್ ಮನಿ ನೋಡಿ? ಈ ಕಡೆ ನೋಡಿದ್ರ ಬಕು ಕಾಣಕತ್ತಾವ, ಈ ಕಡೆ ನೋಡಿದ್ರ ಈ ಮನಿನೇ ಭಾರಿ ಕಾಣಕತ್ತದ. ಇದೇ ಮನಿ ಭಾರಿ ಕಾಣಕತ್ತದ, ಬಿಡದಿಲ್ಲಿ ಮನಿಗ್ ಹೋಗ್ತೀನಿ. ಇದೇ ಮನಿ ಭಾರಿ ಕಾಣಕತ್ತದ, ಹೋಗ್ತೀನಿ. ಬಿಡದಿಲ್ಲಿ ಮನಿ, ಈ ಮನಿ ಕಳ್ತನ ಮಾಡೋಣ, ಇವತ್ ಪಾರ್ಟಿ ಮಾಡೋದಲ್ಲ. ಗಪ್ಪ ಹೋಗೋಣ, ಗಪ್ಪ ಮಾತಾಡ, ಯಾರು ಯಾರು ಕಾಣಲ್ಲ, ಯಾರು ಇಲ್ಲಲ್ಲ ನೋಡೋಣ. ನಾವು ಏನಿದ್ರೆ ಏನಾಯ್ತು ನಡಿ, ಪೋಲಿಸ್ ಇದ್ರೆ ನನಗೇನು 500 ರೂಪಾಯಿ ಸಿಕ್ಕರ್ ಸಾಕು ಪಾರ್ಟಿ ಮಾಡಕ್. ಅಯ್ಯೋ ತೆರಲಿ ಆಗ್ಯದಲ್ಲ ಇದು, ತೆರಲಿ ಇದು ಕೀಲಿದ, ನಾನು ಕೀ ತಂದಿಲ್ಲ. ಟ್ಯಾನ್. ಅಯ್ಯೋ ತೆರಿಯೋ ನಿನ್ನ ಅವನ್ ತೆರಿಯೋಲಿ, 500 ರೂಪಾಯಿ ತಗೊಂಡ್ ಪಾರ್ಟಿ ಮಾಡೋದು ತೆರಿಯೋಲಿ. ತೆರಿಯೋ. ಹಾ ಐಡಿಯಾ ಭಾರಿ ಐತಿ, ತೆರಿ. ವಾವ್, ಬಾಕಲ್ ತೆರಿತು. ವಾವ್, ಎರಡು ಪೀಸ್ ಕಪಾಟ್ ಕಾಣುತ್ತವಲ್ಲಿ. ಲೈಟ್ ಹಚ್ಚರ ಇದು ಆಗಲ್ಲ, ಲೈಟ್ ಹಚ್ಚೋದ್ ಬೇಡ, ಮೊಬೈಲ್ ಬೆಳಕಿನ ನೋಡ. ಅಯ್ಯೋ ಇದೊಂದು ಲಾಕ್, ಏ ಲಾಕ್ ಇಲ್ಲ, ಲಾಕೇ ಇಲ್ಲಲ್ಲ ಇದು. ತರ. ಅಯ್ಯೋ ನಾನೇ ಇದ್ದೀನಿ ಒಲೆ ಮೆಂಟಲ್ ಏನ್ ಹುಚ್ಚಿದಿ. ತೆರಿ ತೆರಿ ಕಪಾಟ್ ತೆರಿ ಪಟ್ನಿ ಯಪ್ಪ ತೆರಿ, 500 ರೂಪಾಯಿ ಸಿಕ್ಕರೆ ಸಾಕು. ಅಯ್ಯ ಏನವ ಇಲ್ಲೆಲ್ಲ, ಇದು ಏನವ ಅವಾಪ ಬರೀ ಅರಿವೆಗಳು ತುಂಬಿದಾರ ಇವ್ರು ಇಲ್ಲೆಲ್ಲ. ಇಲ್ಲಿ ಏನಿಲ್ಲಪ್ಪ ಬಿಡು, ಬೇರೆ ಕಪಾಟ್ ನೋಡೋಣ. ವಾವ್, ಇದು ಬೇಕಾ? ಏನಂದ್ರೆ ಇದು? ಅಯ್ಯೋ ಪಾಪುಗ್ ಹಾಕೋದು ಇದು ಇದೆಯಪ್ಪ, ಇದೇನ್ ಮಾಡಕ್ ಬೇಡ. Time time. Wow wow, super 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 super. ಬರ್ತದ ಬರ್ತದ. Wow super super. ಮತ್ತೇನದ ಹೋಲ್ ಬಿಡಿ, ಏನ್ ಮಾಡ್ತಿ ಸಾಕಿದ ಜಾಂಗ್ ತೊಡಿ ಮಸ್ತ್ ಆತ ಉಟ್ಕೊಳಕ್. ನೋಡ ಒಳಗರೆ ಏನೋ ನೋಡ್ತಾನ ನೋಡು, ಯಾರಿಲ್ಲಲ್ಲ ಯಾರಿಲ್ಲ. ಈಗ ಚಾನ್ಸ್ ಅದ, ಪಟಕ್ಕನೆ ಕಳತನ ಮಾಡ್ಕೊಂಡು 500 ರೂಪಾಯಿ ತಗೊಂಡ್ ಹೋಗೋಣ. ಅಯ್ಯೋ ಇಲ್ಲೆಲ್ಲ ಹಾಕದಲ್ಲಪ್ಪ ಇದು.
ಅಲ್ಲ ನಿನ್ನ ಅವನ ಸುಳಿ ಮಗನ ನಾಯಿ, ಗೊಂಬಿ ನಾಯಿ. ನಿನ್ನ ಅವನ ಮಗನ ಗೊಂಬಿ. ನನಗೆ ಅಂಜಿಸ್ತಿ ಮಗನ. ನಡಿ. Success, success, success. ನಾ ಅನ್ಕೊಂಡೆ ಹೆಣ್ಮಕ್ಳು ಮಾಡೇ ಮಾಡ್ತಾರ ತಪ್ಪು. ಏನದ ಇದು? ಏನು ದಸ್ತಿ? ಛೀ. ಇದೇನು ಗಡಿಯಾರ? ಛೀ. 500 ರೂಪಾಯಿ ಸಿಕ್ಕರ್ ಸಾಕಪ್ಪ. ಇದೇನು?
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ ಚಿಂತೆ.
ಏ, ಹೋಲ್ ಬಿಡಪ್ಪ, ಇವತ್ತ ಏನ್ ರೊಕ್ಕನೇ ಸಿಗಲ್ಲ, ಏನ್ ಮಾಡ್ತೀನಿ ನಾಳೆಗೆ?
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ ಚಿಂತೆ.
ನಾಳೆಗೆ ಏನ್ ಮಾಡ್ತೀನಿ? ನಾಳೆಗೆ ಬ್ಯಾರೆ ಮನಿ ಹುಡುಕಾಡ್ತೀನಿ. ಇವತ್ತೊಂದ್ ದಿನ ಹೋದ್ರೆ ಏನಾಯ್ತು? ಸುಮ್ಮಿರು ನೀ, ಏನಾಗಲ್ಲ, ನಾಳೆ ಮಾಡಮ್.